ಹಾಯ್, ನಮಸ್ಕಾರ. ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಬೇಡಿಕೆಯಲ್ಲಿರುವ ಹೊಸ ಎಕ್ಸ್ಪ್ರೆಸ್ ರೈಲುಗಳು, ಇಂಟರ್ಸಿಟಿ ರೈಲುಗಳ ಬಗ್ಗೆ ಹಾಗೂ ರೈಲುಗಳ ಅಪಘಾತ ತಡೆಯಲು ಬೆಂಗಳೂರು ಹುಬ್ಬಳ್ಳಿ ವಿಭಾಗದಲ್ಲಿ ಅಳವಡಿಸಲಾಗುತ್ತಿರುವ ಕವಚ ತಂತ್ರಜ್ಞಾನ, ಹುಬ್ಬಳ್ಳಿ ರೈಲು ನಿಲ್ದಾಣದಲ್ಲಾಗುತ್ತಿರುವ ತೊಂದರೆ ಮತ್ತು ಅಂಗವಿಕಲರಿಗೆ ರೈಲ್ವೆ ಕಾರ್ಡ್ ಅರ್ಜಿ ಆಹ್ವಾನಿಸಿದ್ದು, ಈ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಕೊಟ್ಟೂರು ಮಾರ್ಗವಾಗಿ ಹೊಸಪೇಟೆಯಿಂದ ಕಲಬುರಗಿ, ಬೆಂಗಳೂರು, ಮೈಸೂರು ನಗರಗಳಿಗೆ ಹೊಸ ರೈಲುಗಳ ಸಂಚಾರ ಆರಂಭಿಸುವಂತೆ ಶಾಸಕ ಕೆ. ನೇಮಿರಾಜ ನಾಯ್ಕರವರು ಹುಬ್ಬಳ್ಳಿ ನೈಋತ್ಯ ರೈಲ್ವೆ ವಲಯದ ಸಹಾಯಕ ವಾಣಿಜ್ಯ ಸಂಸ್ಥಾಪಕರಿಗೆ ಪತ್ರ ಬರೆದು ಬೇಡಿಕೆ ಸಲ್ಲಿಸಿದ್ದಾರೆ. ವಾಣಿಜ್ಯ ಕೇಂದ್ರವಾಗಿ ಬೆಳೆಯುತ್ತಿರುವ ಕೊಟ್ಟೂರು ಮೂಲಕ ದಾವಣಗೆರೆ ಹೊಸಪೇಟೆ ನೇರ ರೈಲು ಮಾರ್ಗ ನಿರ್ಮಾಣವಾಗಿ ಸುಮಾರು 13 ವರ್ಷ ಕಳೆದಿದ್ದರೂ ಈ ಮಾರ್ಗದಲ್ಲಿ ಪ್ರಯಾಣಿಕರ ಓಡಾಟಕ್ಕೆ ಹೆಚ್ಚಿನ ರೈಲು ಸಂಪರ್ಕ ಕಲ್ಪಿಸಿಲ್ಲ. ದಾವಣಗೆರೆ ಹೊಸಪೇಟೆ, ಬಳ್ಳಾರಿ ದಾವಣಗೆರೆ, ವಿಜಯಪುರ ಯಶವಂತಪುರ ನಡುವೆ ಮಾತ್ರ ರೈಲುಗಳು ಸಂಚರಿಸುತ್ತಿದ್ದು, ಮರಿಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರಿನ ಪ್ರಯಾಣಿಕರು ದಾವಣಗೆರೆ ನಗರವನ್ನು ಹೆಚ್ಚಿನ ರೀತಿಯಲ್ಲಿ ಅವಲಂಬಿಸಿದ್ದು, ಹೊಸಪೇಟೆಯಿಂದ ಕೊಟ್ಟೂರು ಮಾರ್ಗವಾಗಿ ಬೆಂಗಳೂರಿಗೆ ಸಾಗುವ ರೈಲು ಮಾರ್ಗ ಹತ್ತಿರವಿದ್ದು, ಇದರಿಂದ ಪ್ರಯಾಣದ ಸಮಯ ಉಳಿತಾಯವಾಗಲಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ರೈಲ್ವೆ ಇಲಾಖೆಯು ಪ್ರಮುಖ ಎರಡು ರೈಲುಗಳಿಗೆ ಹಳೆಯ ಐಸಿಎಫ್ ಕೋಚ್ಗಳಿಂದ ಎಲ್ಎಚ್ಬಿ ಕೋಚ್ಗಳಿಗೆ ಮೇಲ್ದರ್ಜೆಗೇರಿಸಲು ನಿರ್ಧರಿಸಿದ್ದು, Chennai Mangaluru Chennai West Coast Superfast Express ರೈಲಿಗೆ ಜನವರಿ 17, 2026ರಿಂದ ಐಸಿಎಫ್ ಕೋಚ್ನಿಂದ ಎಲ್ಎಚ್ಬಿ ಕೋಚ್ಗಳಿಗೆ ಮೇಲ್ದರ್ಜೆಗೇರಿಸಲಾಗುವುದು. ಅದೇ ರೀತಿ ಚೆನ್ನೈ ಮಂಗಳೂರು ಚೆನ್ನೈ ಸೂಪರ್ಫಾಸ್ಟ್ ಮೇಲ್ ರೈಲಿಗೆ 18 ಜನವರಿ 2026ರಿಂದ ಐಸಿಎಫ್ ಕೋಚ್ನಿಂದ ಎಲ್ಎಚ್ಬಿ ಕೋಚ್ಗಳಿಗೆ ಮೇಲ್ದರ್ಜೆಗೇರಿಸಲಾಗುವುದು ಎಂದು ರೈಲ್ವೆ ಇಲಾಖೆ ಮಾಹಿತಿ ನೀಡಿದೆ. ರಾಜ್ಯದಲ್ಲಿ ಇನ್ನೂ ಹಲವು ಜಿಲ್ಲೆಗಳನ್ನು ರೈಲು ಮಾರ್ಗವಾಗಿ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ. ಕಾರಣ, ರಾಜ್ಯದಲ್ಲಿ ಕೆಲ ರೈಲುಗಳ ಬೇಡಿಕೆ ಹೆಚ್ಚಾಗುತ್ತಿದ್ದು, ಅವುಗಳಲ್ಲಿ ಮೊದಲನೆಯದಾಗಿ ಕಲಬುರಗಿ ಬೆಳಗಾವಿ ಮಧ್ಯೆ ಹೊಸ ರೈಲು ಸಂಚಾರ ಆರಂಭಿಸುವುದು. ಈ ರೈಲು ಕಲಬುರಗಿಯಿಂದ ರಾತ್ರಿ 9 ಗಂಟೆಗೆ ಹೊರಟು ಸೊಲ್ಲಾಪುರ, ಪಂಡರಪುರ, ಮೀರಜ್, ಘಟಪ್ರಭಾ ಮಾರ್ಗವಾಗಿ ಬೆಳಿಗ್ಗೆ 6 ಗಂಟೆಗೆ ಬೆಳಗಾವಿ ತಲುಪುವಂತೆ ಸಮಯ ನಿಗದಿಪಡಿಸುವುದು. ಎರಡನೆಯದಾಗಿ ಕಲಬುರಗಿ ಧಾರವಾಡ ಮಧ್ಯೆ ಹೊಸ ರೈಲು ಸಂಚಾರ ಆರಂಭಿಸುವುದು. ಕಲಬುರಗಿಯಿಂದ ವಿಜಯಪುರ, ಬಾಗಲಕೋಟೆ, ಗದಗ್, ಹುಬ್ಬಳ್ಳಿ ಮಾರ್ಗವು 461 ಕಿಲೋಮೀಟರ್ ದೂರದ ಪ್ರಯಾಣವಾಗಿದ್ದು, ಕಲಬುರಗಿ ಧಾರವಾಡ ಮಧ್ಯೆ ಹೊಸ ಇಂಟರ್ಸಿಟಿ ಎಕ್ಸ್ಪ್ರೆಸ್ ರೈಲನ್ನು ಆರಂಭಿಸುವಂತೆ ಒತ್ತಾಯ ಹೆಚ್ಚಾಗುತ್ತಿದೆ. ಇದರ ಜೊತೆಗೆ ಕಲಬುರಗಿಯಿಂದ ಬಳ್ಳಾರಿ ಅಥವಾ ಹೊಸಪೇಟೆಗೆ ರಾಯಚೂರು, ಗುಂತಕಲ್ ಮಾರ್ಗವಾಗಿ ಹೊಸ ಇಂಟರ್ಸಿಟಿ ಎಕ್ಸ್ಪ್ರೆಸ್ ರೈಲಿಗೂ ಸಹ ಬೇಡಿಕೆ ಇದೆ. ಮೂರನೆಯದಾಗಿ ಮೈಸೂರು ಬೀದರ್, ಮೈಸೂರು ಡೆಹ್ರಾಡೂನ್, ಮೈಸೂರು ಕಾಟ್ರಾ, ಕೆಎಸ್ಆರ್ ಬೆಂಗಳೂರು ಅಮೃತ್ಸರ್ ಹೊಸ ರೈಲುಗಳ ಬೇಡಿಕೆಯೊಂದಿಗೆ ಮೈಸೂರು ಚಿಕ್ಕಮಗಳೂರು, ಕೋಲಾರ ಚಾಮರಾಜನಗರ, ಮೈಸೂರು ರಾಮೇಶ್ವರಂ, ಶಿವಮೊಗ್ಗ ಹೈದರಾಬಾದ್ ನಡುವೆಯೂ ಸಹ ಇಂಟರ್ಸಿಟಿ ರೈಲುಗಳ ಬೇಡಿಕೆ ಇದ್ದು, ಈ ಎಲ್ಲ ಬೇಡಿಕೆಗಳಿಗೆ ರೈಲ್ವೆ ಇಲಾಖೆ ಯಾವ ರೀತಿ ಸ್ಪಂದಿಸಲಿದೆ ಎಂಬುದನ್ನು ಕಾಯ್ದು ನೋಡಬೇಕಿದೆ.
ರೈಲ್ವೆ ಇಲಾಖೆಯು ದಿವ್ಯಾಂಗರಿಗೆ ಪ್ರಯಾಣಕ್ಕಾಗಿ ಮತ್ತು ಟಿಕೆಟ್ ಬುಕಿಂಗ್ನಲ್ಲಿನ ಸಹಾಯಕ್ಕಾಗಿ ದಿವ್ಯಾಂಗಜನ್ ರೈಲ್ವೆ ರಿಯಾಯಿತಿ ಕಾರ್ಡ್ ನೀಡಲು ಮುಂದಾಗಿದ್ದು, ದಿವ್ಯಾಂಗಜನ್ ಕಾರ್ಡ್ನ ಪ್ರಯೋಜನಗಳು, ಅರ್ಹತೆ, ಅಗತ್ಯ ದಾಖಲಾತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯುವುದಾದರೆ, ದಿವ್ಯಾಂಗ ಪ್ರಯಾಣಿಕರಿಗೆ ನೀಡಲಾಗುವ E ticketing photo identity card ರೈಲು ಪ್ರಯಾಣದ ರಿಯಾಯಿತಿ ಪಡೆಯಲು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಮಾನ್ಯವಾಗುವ ಒಂದು ಶಾಶ್ವತ ಗುರುತಿನ ಚೀಟಿಯಾಗಿದೆ. ಈ ಕಾರ್ಡ್ ಹೊಂದಿರುವುದರಿಂದ ದಿವ್ಯಾಂಗ ವ್ಯಕ್ತಿಗಳು ಪ್ರತಿ ಬಾರಿಯೂ ವೈದ್ಯಕೀಯ ಪ್ರಮಾಣ ಪತ್ರ ತೆಗೆದುಕೊಂಡು ಬರುವ ತೊಂದರೆ ತಪ್ಪುತ್ತದೆ. ದಿವ್ಯಾಂಗ ಪ್ರಯಾಣಿಕರಿಗಾಗಿ ಸ್ಲೀಪರ್ ಕೋಚ್ನಲ್ಲಿ 4 ಕೆಳ ಬರ್ತ್ಗಳನ್ನು, 3 ಟೈರ್ ಎಸಿ ಕೋಚ್ನಲ್ಲಿ 2 ಕೆಳ ಬರ್ತ್ಗಳನ್ನು ಮೀಸಲಿಡಲಾಗಿದ್ದು, ಸೆಕೆಂಡ್ ಸಿಟ್ಟಿಂಗ್ ಹಾಗೂ ಸ್ಲೀಪರ್ ಕೋಚ್ ಪ್ರಯಾಣದಲ್ಲಿ 75%ರಷ್ಟು, 2 ಟೈರ್ ಎಸಿ ಕೋಚ್ ಮತ್ತು ಫಸ್ಟ್ ಎಸಿ ಕೋಚ್ನಲ್ಲಿ 50%ರಷ್ಟು ರಿಯಾಯಿತಿ ಹಾಗೂ ಅಗತ್ಯವಿದ್ದಲ್ಲಿ ದಿವ್ಯಾಂಗ ಸಹಾಯಕರಿಗೂ ಸಹ ಇದೇ ರಿಯಾಯಿತಿ ಅನ್ವಯವಾಗಲಿದೆ. ದೃಷ್ಟಿದೋಷ, ಶಾರೀರಿಕ ಅಂಗವೈಫಲ್ಯ, ಮಾನಸಿಕ ಕುಂಠಿತತೆ, ಶ್ರವಣ ಮತ್ತು ಮಾತು ದೋಷ ಹೊಂದಿದವರು ಈ ದಿವ್ಯಾಂಗಜನ್ ಕಾರ್ಡ್ ಪಡೆಯಲು ಅರ್ಹರಿದ್ದು, ಅಂಗವಿಕಲತೆ ಪ್ರಮಾಣಪತ್ರ, ಆಧಾರ್ ಅಥವಾ ಮತದಾರ ಗುರುತಿನ ಚೀಟಿ ಅಥವಾ ಪ್ಯಾನ್ ಕಾರ್ಡ್, ಪಾಸ್ಪೋರ್ಟ್ ಗಾತ್ರದ ಫೋಟೋ, ರಿಯಾಯಿತಿ ಪ್ರಮಾಣಪತ್ರ ನಮೂನೆ, ವಿಳಾಸದ ಪುರಾವೆ, ಜನ್ಮ ದಿನಾಂಕದ ಪ್ರಮಾಣ ಪತ್ರಗಳೊಂದಿಗೆ ಈ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಮೈಸೂರಿನಿಂದ ತಮಿಳುನಾಡಿನ ಕಡಲೂರು ಪೋರ್ಟ್ ಮಧ್ಯೆ ಸಂಚರಿಸುವ ಎಕ್ಸ್ಪ್ರೆಸ್ ರೈಲಿಗೆ 5 ಜನವರಿ 2026ರಿಂದ 12 ಜನವರಿ 2026ರವರೆಗೆ ಉಂಜಲೂರು ರೈಲು ನಿಲ್ದಾಣದಲ್ಲಿ ತಾತ್ಕಾಲಿಕ ನಿಲುಗಡೆ ನೀಡಲಾಗಿದ್ದು, ಪ್ರಯಾಣಿಕರು ಇದರ ಸದುಪಯೋಗ ಪಡೆದುಕೊಳ್ಳಲು ರೈಲ್ವೆ ಇಲಾಖೆ ತಿಳಿಸಿದೆ. ವಿಶ್ವದ ಅತಿ ಉದ್ದದ ರೈಲು ನಿಲ್ದಾಣ ಎಂಬ ಹೆಗ್ಗಳಿಕೆ ಪಡೆದಿರುವ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ರೈಲು ನಿಲ್ದಾಣ ಈಗಾಗಲೇ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತನ್ನ ಹೆಸರು ನೋಂದಾಯಿಸಿದ ವಿಶ್ವದ ಏಕೈಕ ರೈಲು ನಿಲ್ದಾಣ ಎಂಬ ಹೆಗ್ಗಳಿಕೆಯಾದರೆ, ಮತ್ತೊಂದೆಡೆ ಪ್ರಯಾಣಿಕರು ಈ ನಿಲ್ದಾಣದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಸುಮಾರು 20 ಕೋಟಿ ವೆಚ್ಚದಲ್ಲಿ 1507 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಹೊಂದಿದ್ದು, ಹೆಚ್ಚುವರಿ ರೈಲುಗಳ ಓಡಾಟವನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾಗಿದೆ. ಪ್ರಮುಖ ರೈಲು ಜಂಕ್ಷನ್ ಆದ ಹುಬ್ಬಳ್ಳಿಯಿಂದ ಪ್ರತಿನಿತ್ಯ 5,000ರಿಂದ 6,000 ಜನ ಗ್ರಾಮೀಣ ಭಾಗದಿಂದ ಹಾವೇರಿ, ದಾವಣಗೆರೆ, ಹೊಸಪೇಟೆ, ಬಳ್ಳಾರಿ ಮಾರ್ಗಕ್ಕೆ ಪ್ರಯಾಣಿಸುವುದರಿಂದ ಈ ಭಾಗದ ರೈಲುಗಳು 8ನೇ ಪ್ಲಾಟ್ಫಾರ್ಮ್ನಿಂದ ಸಂಚರಿಸುತ್ತವೆ. 5ನೇ ಪ್ಲಾಟ್ಫಾರ್ಮ್ನಿಂದ 8ನೇ ಪ್ಲಾಟ್ಫಾರ್ಮ್ ಸುಮಾರು 1.5 ಕಿಲೋಮೀಟರ್ನಷ್ಟು ದೂರವಾಗಿದ್ದು, ಗ್ರಾಮೀಣ ಭಾಗದ ಪ್ರಯಾಣಿಕರಿಗೆ ಹಾಗೂ ವಯಸ್ಸಾದ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ನೈಋತ್ಯ ರೈಲ್ವೆ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಮಂಜುನಾಥ್ ರವರು, ಈಗಾಗಲೇ ಎಲೆಕ್ಟ್ರಿಕ್ ಬಸ್ಸುಗಳ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಅವುಗಳ ಸಂಖ್ಯೆ ಇನ್ನಷ್ಟು ಹೆಚ್ಚಿಸಲಾಗುವುದು ಹಾಗೂ ಮೂರನೇ ಗೇಟ್ನಲ್ಲಿನ ಕಾಮಗಾರಿ ಕೆಲಸವು ವೇಗದಿಂದ ನಡೆದಿದ್ದು, ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳಿಸಿ ಮೂರನೇ ಗೇಟ್ ಸಹ ಆರಂಭಿಸಲಾಗುವುದು ಹಾಗೂ 8ನೇ ಪ್ಲಾಟ್ಫಾರ್ಮ್ನಿಂದ ಸಂಚರಿಸುವ ರೈಲುಗಳ ಸಮಯದಲ್ಲಿ 2 ನಗರ ಸಾರಿಗೆ ಬಸ್ಗಳ ವ್ಯವಸ್ಥೆ ಕಲ್ಪಿಸಲು ಸಾರಿಗೆ ಇಲಾಖೆ ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡಲಾಗಿದ್ದು, ಆದಷ್ಟು ಬೇಗ ಪ್ರಯಾಣಿಕರ ಕುಂದುಕೊರತೆಗಳನ್ನು ನಿವಾರಿಸಲಾಗುವುದು ಎಂದು ತಿಳಿಸಿದ್ದಾರೆ. ರೈಲುಗಳ ಅಪಘಾತ ತಡೆಯಲು ನೈಋತ್ಯ ರೈಲ್ವೆಯು ಕವಚ ಎಂಬ ತಂತ್ರಜ್ಞಾನವನ್ನು 2 ಹಂತಗಳಲ್ಲಿ ಅಳವಡಿಸಲು ಮುಂದಾಗಿದೆ. ಈ ನಿಟ್ಟಿನಲ್ಲಿ ಹಲವೆಡೆ ಸಮೀಕ್ಷೆ ಪೂರ್ಣಗೊಳಿಸಿದ್ದು, ಇನ್ನೂ ಹಲವು ಕಡೆ ಸಮೀಕ್ಷೆ ಮುಂದುವರೆದಿದೆ. ನೈಋತ್ಯ ವಲಯದ ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು ವಿಭಾಗದ ಒಟ್ಟು 3692 ಕಿಲೋಮೀಟರ್ ಮಾರ್ಗದಲ್ಲಿ ಕವಚ ತಂತ್ರಜ್ಞಾನ ಅಳವಡಿಸಲು ಪ್ರತಿ 2 ಕಿಲೋಮೀಟರ್ಗಳಿಗೆ 2 ಕೋಟಿ ರೂಪಾಯಿಗಳಂತೆ ಒಟ್ಟು 1744 ಕೋಟಿ ರೂಪಾಯಿಗಳ ವೆಚ್ಚವಾಗಲಿದೆ ಎಂದು ಅಂದಾಜಿಸಲಾಗಿದೆ. ಈಗಾಗಲೇ ಸಮೀಕ್ಷೆ ಮುಗಿದ 1568 ಕಿಲೋಮೀಟರ್ ಮಾರ್ಗದಲ್ಲಿ ಕವಚ ತಂತ್ರಜ್ಞಾನ ಅಳವಡಿಸಲು ಸಿದ್ಧತೆ ಮಾಡಿಕೊಂಡಿದ್ದು, ಪ್ರಾಜೆಕ್ಟ್ ಬೆಂಗಳೂರು ಹಾಗೂ ಪ್ರಾಜೆಕ್ಟ್ ಹುಬ್ಬಳ್ಳಿ ಹೆಸರಿನಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಮೊದಲ ಹಂತದಲ್ಲಿ 600 ಕೋಟಿ ವೆಚ್ಚದಲ್ಲಿ ಹಾಗೂ ಎರಡನೇ ಹಂತದಲ್ಲಿ ಬೆಂಗಳೂರು ವಿಭಾಗದ 440 ಕಿಲೋಮೀಟರ್, ಮೈಸೂರು ವಿಭಾಗದ 806 ಕಿಲೋಮೀಟರ್, ಹುಬ್ಬಳ್ಳಿ ವಿಭಾಗದಲ್ಲಿ 866 ಕಿಲೋಮೀಟರ್ ರೈಲು ಮಾರ್ಗದಲ್ಲಿ ಕವಚ ತಂತ್ರಜ್ಞಾನವನ್ನು ಅನುಷ್ಠಾನಗೊಳಿಸಲಾಗುತ್ತದೆ. ಪ್ರಾಜೆಕ್ಟ್ ಬೆಂಗಳೂರು ಅಡಿ 690 ಕಿಲೋಮೀಟರ್ ಮಾರ್ಗ ಬೆಂಗಳೂರು, ಮೈಸೂರು, ಬೈಯಪ್ಪನಹಳ್ಳಿ, ವೈಟ್ಫೀಲ್ಡ್, ಜೋಲಾರ್ಪೇಟೆ, ಧರ್ಮಾವರಂ, ಯಶವಂತಪುರ, ಧರ್ಮಪುರಿ, ತುಮಕೂರು, ಅರಸೀಕೆರೆ ಸೇರಿ ಇತರ ಮಾರ್ಗಗಳಲ್ಲಿ ಕೇಬಲ್ ರೂಟ್ ಪ್ಲಾನ್ ಸರ್ವೆ ಕಾರ್ಯ ಪೂರ್ಣಗೊಂಡಿದೆ. ಪ್ರಾಜೆಕ್ಟ್ ಹುಬ್ಬಳ್ಳಿ ವ್ಯಾಪ್ತಿಯಲ್ಲಿ ಹುಬ್ಬಳ್ಳಿ ಅರಸೀಕೆರೆ, ಹುಬ್ಬಳ್ಳಿ ಲೋಂಡಾ, ಲೋಂಡಾ ಮೀರಜ್, ಹುಬ್ಬಳ್ಳಿ ಬಳ್ಳಾರಿ ಮಾರ್ಗದ 790 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಡ್ರೋನ್ ಲೀಡಾರ್ ಸರ್ವೆ ಕಾರ್ಯ ಮುಂದುವರೆದಿದ್ದು, ಇದರ ಜೊತೆಗೆ ನಿರ್ದಿಷ್ಟ ರೈಲು ನಿಲ್ದಾಣಗಳಲ್ಲಿ ಟವರ್ ಅಳವಡಿಸದಕ್ಕಾಗಿ 216 ಸ್ಥಳಗಳಲ್ಲಿ ಜಾಯಿಂಟ್ ಟವರ್ ಲೊಕೇಶನ್ ಸರ್ವೆ ನಡೆಯುತ್ತಿದ್ದು, ಇದರಲ್ಲಿ 193 ಸ್ಥಳಗಳಲ್ಲಿ ಸರ್ವೆ ಪೂರ್ಣಗೊಂಡಿದೆ. ಇನ್ನು ಕವಚ ತಂತ್ರಜ್ಞಾನ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿಯುವುದಾದರೆ, ಸಣ್ಣ ಚಿಪ್ಪೊಂದು ರೇಡಿಯೋ ತರಂಗಗಳನ್ನು ಬಳಸಿಕೊಂಡು ಸಂವಹನ ನಡೆಸುವ ತಂತ್ರಜ್ಞಾನವನ್ನು RFID ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕವಚ ಎಂದು ಹೆಸರಿಡಲಾಗಿದ್ದು, ಅಲ್ಲಲ್ಲಿ ಅಳವಡಿಸಲಾದ ಟವರ್ಗಳಿಗೆ ಈ ಚಿಪ್ಗಳನ್ನು ಅಳವಡಿಸಿ ರೈಲುಗಳ ಚಲನವಲನಗಳನ್ನು ರೈಲು ಇಂಜಿನ್ ಹಾಗೂ ರೈಲು ಸಂಚಾರ ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನೆ ಮಾಡುವುದರಿಂದ ಒಂದೇ ಹಳಿಯಲ್ಲಿ ಎದುರು ಬದುರಾಗಿ ರೈಲುಗಳು ಬರುತ್ತಿದ್ದರೆ ಅಥವಾ ನಿಂತಿದ್ದರೆ ತರಂಗಗಳನ್ನು ಆಧರಿಸಿ ಲೋಕೋ ಪೈಲಟ್ ರೈಲು ನಿಲ್ಲಿಸಲು ಸಹಾಯವಾಗುತ್ತದೆ. ಒಂದು ವೇಳೆ ಲೋಕೋ ಪೈಲಟ್ ರೈಲು ನಿಲ್ಲಿಸದಿದ್ದರೂ ಸಹ ರೈಲು ತನ್ನಿಂದ ತಾನೇ ವೇಗ ಕಡಿಮೆ ಮಾಡಿಕೊಂಡು ನಿಲ್ಲುವುದರ ಮೂಲಕ ಸಂಭವಿಸಬಹುದಾದ ಭಾರೀ ಪ್ರಮಾಣದ ಅವಘಡವನ್ನು ತಡೆಯಲು ಈ ಕವಚ ತಂತ್ರಜ್ಞಾನ ಸಹಕಾರಿಯಾಗಲಿದೆ. ಇದಿಷ್ಟು ರೈಲ್ವೆ ಇಲಾಖೆಯಿಂದ ಹೊರಡಿಸಲಾದ ಸಂಪೂರ್ಣ ಮಾಹಿತಿಯಾಗಿದ್ದು, ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.